ಲೇಟ್ ಆಗುತ್ತೆ, ಇನ್ನು ಟೈಮ್ ಆಗುತ್ತೆ ಬರೋಕ್ಕೆ.
ಅಣ್ಣ ಎಲ್ಲಿದ್ದೀಯ ಅಣ್ಣ ನೀನು?
ಹಾಂ,
ಇಲ್ಲಿ ಬಾಣ, ಒಂದು ನಿಮಿಷ ಆಚೆ ಬಾಣ.
ಅಲ್ಲಿ ಫಿಫ್ತ್ ಮೇನ್.
ಅದೇ ಬಾಣ, ನೀನು ಫಿಫ್ತ್ ಮೈನ್ ಎಲ್ಲಿದ್ದೀಯ ಅಣ್ಣ ನೀನು? ಏನು ಆಟ ಆಡ್ತಿದೀಯಾ?
ನಮ್ಮ ಜನ ಹೋಗುತ್ತೆ.
ಏನು ಆಟ ಆಡ್ತಿರ್ತೀಯೇನೋ? ಅಲ್ಲ, ನೀನು ಬುಕ್ ಮಾಡಿದ್ಯಾ ತಾನೇ? ಬುಕ್ ಮಾಡಿ ಇಲ್ಲಿ ಪಿಕಪ್ ಲೊಕೇಶನ್ಗೆ ಬಂದಮೇಲೆ ಕ್ಯಾನ್ಸಲ್ ಮಾಡಿಬಿಡಿ ಅಂದರೆ ಏನು ಅರ್ಥ? Helmet helmet helmet. OTP ಇಡ್ತೀನಿ. 1421 ರೂಪಾಯಿ ಅರ್ನಿಂಗ್ಸ್ ಆಗಿದೆ ರ್ಯಾಪಿಡೋದಲ್ಲಿ. ಸೊ ಸಬ್ಸ್ಕ್ರಿಪ್ಷನ್ ತಗೊಂಡಿರೋದ್ರಿಂದ ನನಗೆ ಇಲ್ಲಿ ಸೇವ್ ಆಗಿರುವಂಥ ಅಮೌಂಟ್ ಬಂದುಬಿಟ್ಟು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ. ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಏನಪ್ಪ ಅಂದರೆ, ನೀವು ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ನೋಡಿರ್ತೀರಾ, ರ್ಯಾಪಿಡೋ ಸಬ್ಸ್ಕ್ರಿಪ್ಷನ್ನ ತಗೊಂಡ್ರೆ ಯಾವ ರೀತಿ ತಗೋಬೇಕು, ಯಾರ್ಯಾರಿಗೆ ಬರುತ್ತೆ, ಹೆಂಗೆ ಏನು ಅಂತ ಒಂದು ಅಪ್ಡೇಟ್ ವಿಡಿಯೋ ಕೊಟ್ಟಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಅದನ್ನು ಸಬ್ಸ್ಕ್ರಿಪ್ಷನ್ನ ತಗೊಂಡು, ಓಕೆನಾ, ಒಂದು ನನ್ನ ಒಂದು ಅದೇ ಸಬ್ಸ್ಕ್ರಿಪ್ಷನ್ನ ತಗೊಂಡು ಅರ್ನಿಂಗ್ಸ್ ಹೆಂಗಾಗುತ್ತೆ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ. ಈಗ ಸಬ್ಸ್ಕ್ರಿಪ್ಷನ್ನ ತಗೊತಾ ಇದ್ದೀನಿ. ತಗೊಳ್ಳೋ ಯಾವ ರೀತಿ ತಗೋಬೇಕು, ಹೆಂಗೆ ಏನು ಅಂತ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇವಾಗ ಒಂದು ಸಬ್ಸ್ಕ್ರಿಪ್ಷನ್ನ ತಗೊಂಡು ನಿಮಗೆ ಈ ಒಂದು ದಿನದಲ್ಲಿ, ಅಂದರೆ ಒಂದು ಸಬ್ಸ್ಕ್ರಿಪ್ಷನ್ ತಗೊಂಡು ನಾವು ಡ್ಯೂಟಿ ಮಾಡಿದ್ರೆ ಎಷ್ಟು ಅರ್ನಿಂಗ್ಸ್ ನಮಗೆ ಬರುತ್ತೆ, ಹೆಂಗೆ ಏನು, ಎಷ್ಟು ಅಮೌಂಟ್ ಸೇವ್ ಆಗುತ್ತೆ, ಸೊ ಅದೆಲ್ಲ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಬೈಕ್ ಟ್ಯಾಕ್ಸಿ ಯಾವ ರೀತಿ ಸಬ್ಸ್ಕ್ರಿಪ್ಷನ್ ಇರುತ್ತೆ ಅಂತ. ಸೊ ಬನ್ನಿ ಸ್ನೇಹಿತರೆ, ಫಸ್ಟ್ನೇ ಡ್ಯೂಟಿ ಬಿದ್ದಿದೆ ರ್ಯಾಪಿಡೋಲ್ಲಿ. ಎಲ್ಲಿಂದ ಎಲ್ಲಿಗಪ್ಪ ಅಂದರೆ RT ನಗರಿಂದ JP ನಗರಕ್ಕೆ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. Hello sir, Rapido sir, pickup location ಹತ್ರ ಬಂದಿದ್ದೀನಿ. ಹಾಂ, ಎಲ್ಲಾಗಿದೆ?
ಹಾಂ,
ಎಲ್ಲಿದೆಯಾ ಗುರು ನೀನು?
ಲೇಟ್ ಆಗುತ್ತೆ, ಇನ್ನು ಟೈಮ್ ಆಗುತ್ತೆ ಬರೋಕ್ಕೆ.
ಅಣ್ಣ ಎಲ್ಲಿದೀಯ ಅಣ್ಣ ನೀನು?
ಹಾಂ,
ಇಲ್ಲಿ ಬಾಣ, ಒಂದು ನಿಮಿಷ ಆಚೆ ಬಾಣ.
ಅಲ್ಲಿ ಫಿಫ್ತ್ ಮೇನ್.
ಅದೇ ಬಾಣ, ನೀನು ಫಿಫ್ತ್ ಮೈನ್ ಎಲ್ಲಿದೀಯ ಅಣ್ಣ ನೀನು?
ಹ್ಞೂ,
ಫಿಫ್ತ್ ಮೈನಲ್ಲಿ ಎಲ್ಲಿದೆಯಾ ಗುರು ನೀನು? ಏನು ಆಟ ಆಡ್ತಿದೀಯಾ?
ನಮ್ಮ ಜನ ಹೋಗುತ್ತೆ.
ಏನು ಆಟ ಆಡ್ತಿರ್ತೀಯೇನೋ? ಅಲ್ಲ, ನೀನು ಬುಕ್ ಮಾಡಿದ್ಯಾ ತಾನೇ? ಬುಕ್ ಮಾಡಿ ಇಲ್ಲಿ ಪಿಕಪ್ ಲೊಕೇಶನ್ಗೆ ಬಂದಮೇಲೆ ಕ್ಯಾನ್ಸಲ್ ಮಾಡಿಬಿಡಿ ಅಂದರೆ ಏನು ಅರ್ಥ? ಹಾಂ, ಅಲ್ಲ ಗುರು, ಇಲ್ಲಿ ಪಿಕಪ್ ಲೊಕೇಶನ್ಗೆ ಬಂದಿದ್ದೀನಿ, 1.5 ಕಿಲೋಮೀಟ್ರ್ ಪಿಕಪ್ಗೆ ಬಂದಿದ್ದೀನಿ, ಬಂದಮೇಲೆ ಕ್ಯಾನ್ಸಲ್ ಮಾಡ್ಕೊಬಿಡು ಅಂತೆ ಬೆಳಗ್ಗೆ ಬೆಳಗ್ಗೆ.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯ.
ಇವನಿಗೆ ಪಕ್ಕ ಏನೋ ಕಾದಿದೆ, ಇಲ್ಲೇ ಎಲ್ಲೋ ಇದ್ದಾನೆ ಇವನು.
ಮರ್ಯಾದೆಯಿಂದ ಮಾತಾಡ್ಬಿಟ್ರೆ ಬಚಾವಾಗ್ತಾನೆ, ಇಲ್ಲ ಅಂದರೆ ಬೆಳಗ್ಗೆ ಬೆಳಗ್ಗೆ ನಿಜಕ್ಕೆ ಕೆಣಕಿದ್ರೆ
ನೀವು ಡಯಲ್ ಮಾಡಿದ
ಇವನಿಗೆ ಕಾದಿದೆ ಪಕ್ಕ. ಓಕೆ, ನೋಡೋಣ ಬನ್ನಿ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ನ ಬಿಡಲ್ಲ. ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ.
ಸ್ನೇಹಿತರೆ, ನಮಗೆ ಕಸ್ಟಮರ್ಸು ಅಲ್ಲೋಗಿ ಇಲ್ಲೋಗಿ ನನಗೆ ಬರ್ತಾರೆ ಇಂಥವರು. ನೋಡಿ, last order has been cancelled, cancel ಮಾಡಿದ್ರು. ಅಲ್ಲ, ಪಿಕಪ್ ಲೊಕೇಶನ್ಗೆ 1.5 ಕಿಲೋಮೀಟ್ರ್ ಬಂದ್ಬಿಟ್ಮೇಲೆ ಏನು ಹೇಳ್ತಿದ್ದಾನೆ ಗೊತ್ತಾ? ಕ್ಯಾನ್ಸಲ್ ಮಾಡ್ಕೊಬಿಡಿ, ಕ್ಯಾನ್ಸಲ್ ಮಾಡ್ಕೊಬಿಡಿ ಅಂತ ಎಷ್ಟು ಗಾಂಚಲಿಂದ ಹೇಳ್ತಾವನೆ. ಬೆಳಗ್ಗೆ ಬೆಳಗ್ಗೆನೇ ಈ ಥರ ಆದರೆ ಕಷ್ಟ ಗುರು, ಮೂಡೇ ಅಪ್ಸೆಟ್ ಆಗಿಬಿಡುತ್ತೆ. ಡ್ಯೂಟಿ ಮಾಡೋಕ್ಕೆ ಒಂಥರ ಮನಸ್ಸೇ ಹೋಗ್ಬಿಡ್ತದೆ, ಒಂಥರ ಯಾಕಪ್ಪ ಅನ್ಸ್ಬಿಡ್ತದೆ. ಥೂ, ನೋಡೋಣ ಬನ್ನಿ, ಇನ್ನೊಂದು ಡ್ಯೂಟಿ ಯಾವುದಾದ್ರೂ ಬೀಳ್ತದ ಅಂತ. ಸೊ ಈಗ ಯಾವುದಾದ್ರೂ ಎತ್ಕೊಂಬ ಚೆನ್ನಾಗಿತ್ತು. ಎಲ್ಲಿಂದ ಎಲ್ಲಿಗಪ್ಪ ಅಂದರೆ JP ನಗರ್ಗೆ. ಅದು ಫಸ್ಟ್ನೇ ಆರ್ಡ್ರು. ಅದೇ ಕಮಿಷನ್ ಅಷ್ಟೋಗಿ ನನಗೆ ಕಮಿಷನ್ ಇಲ್ದಿರೋ ಝೀರೋ ಕಮಿಷನ್ ಬರುತ್ತಾ ಅಂತ ನೋಡೋಣ ಅನ್ನೋ ಒಂದು ಇದರಲ್ಲಿ ಖುಷಿ ಖುಷಿಯಿಂದ ಬಂದೆ. ನೋಡಿದ್ರೆ ಕ್ಯಾನ್ಸಲ್ ಮಾಡ್ಕೊಬಿಡಿ ಅಂತಲೇ.
ಆಯಿತು, ಆಮೇಲೆ?
ಆರ್ಡ್ರು ಇನ್ನೊಂದು ರೈಡ್ ಬಿದ್ದಿದೆ ಇಲ್ಲಿಂದ ವೈಟ್ ಫೀಲ್ಡ್ಗೆ. Hello sir, Rapido sir, pickup location ಹತ್ರ ಇದ್ದೀನಿ. ಹಲೋ ರ್ಯಾಪಿಡೋ,
8180.
ಒಂದು ಸೆಕೆಂಡ್. हम उधर जाए तो पेमेंट मेरे को कर दो.
हाँ ठीक।
OTP
81
sorry 81
80.
kilometres. Thank you ma'am. ಸ್ನೇಹಿತರೆ, ಸೊ ಸೆಕೆಂಡ್ ರೈಡ್ನ ಕರ್ಕೊಂಬಂದು ಬಿಟ್ಟೆ. ಸೊ ನಮ್ಗೆ ಎಷ್ಟು ಕೊಟ್ಟ ಅಂತ ನೋಡೋಣ. ಸೊ ಸೆಕೆಂಡ್ ರೈಡ್ಗೆ 225 ರುಪೀಸ್ ಕೊಟ್ಟಿದ್ದಾನೆ. ಸೊ 12 ರೂಪಾಯಿ ಅಷ್ಟೇ ಕಮಿಷನ್ ಕಟ್ ಮಾಡಿದ್ದಾನೆ. ಓಕೆ, ಸೊ ಈಗ ಮೂರನೇ ರೈಡ್ಗೆ ವೆಯ್ಟ್ ಮಾಡೋಣ.
ಸ್ನೇಹಿತರೆ, ಸೊ ಇಂದಿರಾನಗರದಲ್ಲಿ ಇದ್ದೀನಿ ಇವಾಗ. ಟೈಮ್ ಬಂದ್ಬಿಟ್ಟು 2:24. ಸೊ ಡ್ಯೂಟಿ ಅಂತೂ ಒಂದು ಬರ್ತಾಯಿಲ್ಲ ರ್ಯಾಪಿಡೋದಲ್ಲಿ, ಏನಕ್ಕೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ಬರೀ ಪಾರ್ಸಲ್ ಒಂದು 2-3 ಬಂತು, ಬಟ್ ಇದಕ್ಕೆ ಬರ್ತಾಯಿಲ್ಲ. ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅಷ್ಟರೊಳಗಡೆ ಗಾಡಿ ಸ್ವಲ್ಪ ಚಾರ್ಜ್ಗೆ ಹಾಕೋಬೇಕಿತ್ತು. ಗಾಡಿನ ಒಂದು 72% ಚಾರ್ಜ್ಗೆ ಹಾಕಿದ್ದೀನಿ. ಒಂದು ಸ್ವಲ್ಪ ಮುಂದೆ ಮೂವ್ ಮಾಡ್ತೀನಿ. ಸೊ ಹಂಗೆ ಒಂದು ಸ್ವಲ್ಪ ಮುಂದೆ ಹೋಗಿ ಅಲ್ಲೆಲ್ಲಾದರೂ ಊಟನೂ ಮಾಡ್ಕೊಂಡ್ಬಿಡ್ತೀನಿ. 70% ಇರ್ತದೆ ಗಾಡಿಯಲ್ಲಿ. ಒಂದು ಹತ್ತತ್ರ ಒಂದು 1 ಅವರ್ ಆಯಿತು, ಒಂದು ಡ್ಯೂಟಿನೂ ಬಂದಿಲ್ಲ. ಅದೇ ಮಧ್ಯಾಹ್ನ ಹೊತ್ತು ಒಂದು ಸ್ವಲ್ಪ ಕಮ್ಮಿನೇ ಇರ್ತದೆ, ಅಷ್ಟೊಂದೇನು ಇರಲ್ಲ, ಅಷ್ಟಕ್ಕಷ್ಟೇ. ಮಧ್ಯಾಹ್ನ ಹೊತ್ತು ಒಂದು ಸ್ವಲ್ಪ ನನ್ನ ಪ್ರಕಾರ ಒಂದು 3 ಗಂಟೆ 4 ಗಂಟೆಗೆ ಶುರುವಾಗುತ್ತೆ ಆರ್ಡರ್ಸು. ಸೊ ಬನ್ನಿ, ಊಟ ಗೀಟ ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ಸ್ಕ್ಯಾನರ್ ಕೊಡ್ತೀನಿ. Helmet helmet helmet. Thank you sir. Rapido OTP payment ಅಲ್ಲೋದ್ಮೇಲೆ ನನಗೆ ಪೇ ಮಾಡಿ.
ಸರಿ.
ಪೇಮೆಂಟ್ ಉಧರ್ ಜಾಯ್ ತೋ ಮೇರೆ ಕೋ ಪೇ ಕರೋ.
हाँ हाँ, कर लेंगे।
OTP
7780।
ಕೂತ್ಕೊಳ್ಳಿ. 137.
137 है ना?
137. Okay, thank you. ನಾನು ಅಲ್ಲೇ ಇದ್ದೀನಲ್ಲ, ಬನ್ನಿ ಬನ್ನಿ. ಓಲೋ OTP sir. ಅಲ್ಲಿ ಹೋದ್ಮೇಲೆ ಪೇಮೆಂಟ್ ನನಗೆ ಪೇ ಮಾಡಿ.
हाँ, ಓಕೆ. 2084 OTP.
Helmet ಹಾಕೊಂಡ್ರಾ?
हाँ।
ಓಕೆ.
122. Okay, thank you sir. 6 rupees. ಹೆಂಗೆ ಮಾಡ್ತಿದ್ದಲ್ಲಪ್ಪ ದೇವ್ರೆ. ठीक 2 ರೂಪಾಯಿ ಕೊಟ್ಟಲಿಲ್ಲ ಸಿದ್ರೆ. ಸೊ ಫೈನಲ್ ಆಗಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ ಈ ವಿಡಿಯೋ ನೀವು ಆಲ್ರೆಡಿ ನೋಡಿದ್ದೀರಾ, ಲೈಕ್ 0% ಕಮಿಷನಲ್ಲಿ ರ್ಯಾಪಿಡೋ ವರ್ಕೌಟ್ ಆಗುತ್ತಾ ಅಥವಾ ಲೈಕ್ ಏನು ಸಬ್ಸ್ಕ್ರಿಪ್ಷನ್ ಇದೆ ಈ ಸಬ್ಸ್ಕ್ರಿಪ್ಷನ್ನ ಪೇ ಮಾಡಿ ನಾವು ಅರ್ನಿಂಗ್ಸ್ ಮಾಡಿದ್ರೆ ನಮಗೆ ವರ್ಕೌಟ್ ಆಗುತ್ತಾ ಅಂತ ಈ ಒಂದು ವಿಡಿಯೋನ ಮಾಡಿ ತೋರ್ಸೋಣ ಅಂತ ನನ್ನ ಒಂದು ಐಡಿಯಾ ಇದ್ದಿದ್ದು. ಸೊ ನೀವು ಲಾಸ್ಟ್ ಅದಕ್ಕೂ ಮುಂಚೆ ಒಂದೆರಡು ವಿಡಿಯೋ ನೋಡಿದ್ದೀರಾ. ಮೊದಲನೇ ವಿಡಿಯೋ ಬಂದ್ಬಿಟ್ಟು ಲೈಕ್ ಅರ್ನಿಂಗ್ ಅಂದರೆ ಲೈಕ್ ಸಬ್ಸ್ಕ್ರಿಪ್ಷನ್ ಅಂದರೆ ಏನು, ಅಂದರೆ ಸಬ್ಸ್ಕ್ರಿಪ್ಷನ್ ಯಾರಿಗೆಲ್ಲ ಬರುತ್ತೆ, ಯಾವ ಥರ ಏನು ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದಾದಮೇಲೆ ಒಂದು ಆರ್ಡ್ರ್ ಲಾಂಗ್ ಆರ್ಡ್ರ್ ಮಾಡು, ಅದರಿಂದ ನಮಗೆ ವರ್ಕೌಟ್ ಆಗುತ್ತಾ ಆಗಲ್ಲ ಅಂತಲೂ ಒಂದು ವಿಡಿಯೋ ಮಾಡಿದ್ದೀನಿ. ಇದು ಮೂರನೇ ವಿಡಿಯೋ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನೀವು ನೋಡ್ತಿರೋದು ಲೈಕ್ ಫುಲ್ ಡೇ ಮಾಡಿದ್ರೆ ವರ್ಕೌಟ್ ಆಗುತ್ತಾ ಫುಲ್ ಡೇ ಅಂತ. ಸೊ ಇದರಲ್ಲಿ ನಿಮಗೆ ಟೋಟಲಾಗಿ ಎಷ್ಟಾಗಿದೆ ಏನು ಅಂತ ತಿಳಿಸ್ತೀನಿ ಈಗ. ಸೊ ಇವತ್ತು ನನಗೆ ಆಗಿರುವಂಥ ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ, 1421 ರೂಪಾಯಿ ಅರ್ನಿಂಗ್ಸ್ ಆಗಿದೆ ರ್ಯಾಪಿಡೋದಲ್ಲಿ. ಸೊ ಸಬ್ಸ್ಕ್ರಿಪ್ಷನ್ ತಗೊಂಡಿರೋದ್ರಿಂದ ನನಗೆ ಇಲ್ಲಿ ಸೇವ್ ಆಗಿರುವಂಥ ಅಮೌಂಟ್ ಬಂದುಬಿಟ್ಟು 278 ರೂಪಾಯಿ. ಈ 278 ರೂಪಾಯಿ ಕಮಿಷನ್ ಕಟ್ ಆಗ್ತಿದ್ದು ಇದು ನನಗೆ ಇವಾಗ ಸೇವ್ ಆಗಿದೆ ಈ ಅಮೌಂಟ್ ಅಂತ ಅಮೌಂಟ್ ತೋರಿಸ್ತಾ ಇದ್ದಾನೆ. ಸೊ ಆ್ಯಸ್ ಅ ಲೆಕ್ಕಾಚಾರದಲ್ಲಿ ಆಗುತ್ತೆ ಅಷ್ಟು ಅಮೌಂಟ್ ಆ್ಯಕ್ಚುಲಿ ಇಷ್ಟು ಮಾಡೋದಕ್ಕಾಗುತ್ತೆ. 1421 ರೂಪಾಯಿ ಅರ್ನಿಂಗ್ಸ್ ಮಾಡೋದಕ್ಕೆ ಮಿನಿಮಮ್ 250 ರೂಪಾಯಿ ಇದು ಕಟ್ಟಲೇಬೇಕಾಗುತ್ತೆ ನಾವು ಕಮಿಷನ್ನ. ಸೊ ಆ ಒಂದು ಕಮಿಷನ್ ಅಮೌಂಟು ನಮಗೆ ಸೇವ್ ಆಗಿದೆ. ಸೊ ಇದು ಒಂಥರ ಬೆನಿಫಿಟ್ ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ನಾನು ನಿಮಗೆ ಲಾಸ್ಟ್ ಎರಡು ವೀಡಿಯೋಲ್ಲಿ ಹೇಳ್ದಂಗೆ ಲೈಕ್ ಒಂದು ವಾರ ಸಬ್ಸ್ಕ್ರಿಪ್ಷನ್ ತೊಗೊಂಬಿಡೋದು ತುಂಬ ಒಳ್ಳೆಯದು. ಒಂದು ದಿನ ಎರಡು ದಿನ ತಗೊಳ್ಳೋದು ಒಂದು ಸ್ವಲ್ಪ ನನಗೆ ಯಾಕೋ ಅಷ್ಟು ವರ್ಕೌಟ್ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಬಟ್ 3 ಡೇಸ್ ಬದಲು ಒನ್ ಡೇ ಬದಲು ಒನ್ ವೀಕ್ ತೊಗೊಂಬಿಡೋದು, 7 ಡೇಸ್ ಏನಿದೆ ಅದನ್ನು ತೊಗೊಂಬಿಡೋದು ಬೆಟರ್ ಅಂತ ನನಗನ್ನಿಸ್ತಾ ಇದೆ. ಸೊ ಇವತ್ತು ನಾನು ಎಷ್ಟು ಆರ್ಡರ್ಸ್ ಮಾಡಿದ್ದೀನಿ, ಆಮೇಲೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತಂದರೆ, ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು 1421, ಬಟ್ ಆರ್ಡ್ರ್ ಬಂದ್ಬಿಟ್ಟು 9 ಆರ್ಡ್ರು. ಸೊ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನೆಲ್ಲ ಲಾಂಗ್ ಆರ್ಡರ್ಸ್ ಮಾಡಿರೋದು. ನನಗೆ ಲಾಂಗ್ ಆರ್ಡರ್ಸ್ ವರ್ಕೌಟ್ ಆಗುತ್ತೆ, ನನ್ನ ಗಾಡಿಗೆ ಅದೇ ವರ್ಕೌಟ್ ಆಗೋದು. ಅದರಿಂದ ಲಾಸ್ಟಲ್ಲೇ ಒಂದು ಸ್ವಲ್ಪ ಶಾರ್ಟ್ ರೈಡ್ಸ್ ಮಾಡಿದ್ದೀನಿ, ಇನ್ನೆಲ್ಲ ಲಾಂಗ್ ಆರ್ಡರ್ಸೇ ಮಾಡಿರೋದು. ಸೊ 9 ಡ್ಯೂಟಿ ಮಾಡಿರೋದಕ್ಕೆ 1421 ರೂಪಾಯಿ. ಸೊ ಕಮಿಷನ್ನು ಇಲ್ಲ, ಕಮಿಷನ್ ಇಳಿದಿರ, 1 ರೂಪಾಯಿನೂ ಕಮಿಷನ್ ಕಟ್ಟಾಗಿಲ್ಲ. GST ಅಷ್ಟು ಮಾತ್ರ ಒಂದು ಪ್ರತಿಯೊಂದು ರೈಡ್ಗೂ GST ಕಟ್ಟಾಗಿದೆ, ಅದು ಕಾಮನ್ನು. ಸೊ ಈ ಒಂದು ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಗೇನು ಅನ್ನಿಸ್ತು? ಸೊ ನಿಮಗೂ ಈ ರೀತಿ ವರ್ಕೌಟ್ ಆಗ್ತಿದೆಯಾ? ನನಗೂ ಓಕೆ, 1400 ರೂಪಾಯಿ not bad. ಬೆಳಗ್ಗೆ ನಾನು ಆನ್ ಮಾಡಿ ಡ್ಯೂಟಿ ಬಂದ್ಬಿಟ್ಟು 9 ಗಂಟೆ, 9, 9:30 ಹತ್ತತ್ರ. ಸೊ ಈಗ ಟೈಮ್ ಬಂದ್ಬಿಟ್ಟು 10 ಗಂಟೆ. ಸೊ ಹತ್ತತ್ರ 12 ಅವರು, 12 ಅವರಲ್ಲಿ ಚಾರ್ಜಿಂಗ್ ಅಂತ 3 ಅವರ್ ತೆಗೆದ್ರೂ 9 ಅವರ್ ಡ್ಯೂಟಿ ಮಾಡಿದ್ದೀನಿ ಅಂದ್ಕೊಳ್ಳೋಣ. 9 ಅವರ್ಗೆ 1421 ರೂಪಾಯಿ. ಸೊ ನನ್ನ ಗಾಡಿಗೆ ಪೆಟ್ರೋಲ್ ಯಾವುದೇ ರೀತಿ ಪೆಟ್ರೋಲ್ ಖರ್ಚಿಲ್ಲ, ಚಾರ್ಜಿಂಗ್ ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ. ಸೊ ನನಗೆ ಫುಲ್ ಅಮೌಂಟು ಸೇವೆ, ನಂದು ಯಾವುದು ಅಮೌಂಟು ವೇಸ್ಟ್ ಅಂತೂ ನಂದಿಲ್ಲ. 1400 ರೂಪಾಯಿ ಊಟ ಗೀಟ ಅದು ಬಿಡಿ, ಕಾಮನ್ ಅದು. ಬಟ್ ಪೆಟ್ರೋಲ್ ಖರ್ಚಿಲ್ಲ, ನನಗೆ 1421 ರೂಪಾಯಿ ಸೇವೆ. ಅದೇ ನೀವು ಪೆಟ್ರೋಲ್ ಗಾಡಿಯಲ್ಲಿ ಏನಾದರೂ ಮಾಡಿರ್ತೀವಿ ಅಂದರೆ ನನ್ನ ಪ್ರಕಾರ ಒಂದು 250 ರೂಪಾಯಿ ಇಲ್ಲ 300 ರೂಪಾಯಿ ಪೆಟ್ರೋಲ್ ಹೋಗುತ್ತೆ. ಒಂದು 1100 ರೂಪಾಯಿ ಸಹ ನಿಮಗೆ ಸೇವ್ ಆಗೇ ಆಗುತ್ತೆ. 1000 ರೂಪಾಯಿ ಅಂತೂ ಸೇವ್ ಆಗೇ ಆಗುತ್ತೆ. ಸೊ ಒಂಥರ ಚೆನ್ನಾಗಿದೆ ಸಬ್ಸ್ಕ್ರಿಪ್ಷನ್ನು, ಒಂದು ವೀಕ್ಗೆ ತೊಗೊಂಡ್ಬಿಡೋದು ಬೆಟರೇ. ಸೊ ಒನ್ ಡೇ 2 ಡೇಗಿಂತ. ಸೊ ನನಗೆ ಯಾಕೋ ಓಕೆ ಅನ್ನಿಸ್ತು. ನನ್ನ ಎಲೆಕ್ಟ್ರಿಕ್ ಗಾಡಿಗಂತೂ ಸಿಕ್ಕಾಪಟ್ಟೆ ವರ್ಕೌಟ್ ಆಗುತ್ತೆ. ನಿಮಗೆ ಹೇಗೆ ಅನ್ನಿಸ್ತು? ನಿಮಗೆ ಯಾವ ರೀತಿ ಯೂಸ್ ಆಗ್ತಿದೆ? ನೀವು ತೊಗೊಂಡಿದ್ದೀರಾ, ತೊಗೊಂಡಿಲ್ವಾ? ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸಿಕ್ಕಾಪಟ್ಟೆ ಟೈರ್ಡ್ ಆಗ್ಬಿಟ್ಟಿದೆ, ಫುಲ್ ಬಾಡಿ ಪೇನ್ ಆಗ್ತಿದೆ. ಹೋಗಿ ಮಲ್ಕೊಂಡ್ರೆ ಸಾಕಪ್ಪ ಅನ್ಸ್ಬಿಟ್ಟಿದೆ. ಈ ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗುತ್ತೋ ಆಗೋಲ್ಲ ಗೊತ್ತಿಲ್ಲ, ಬಟ್ ಮಾಡಲೇಬೇಕು, ಮಾಡಿಬಿಟ್ಟೆ ಮಲ್ಕೊತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬೈ ಫ್ರೆಂಡ್ಸ್. ಸೊ ಅದಕ್ಕೂ ಮುಂಚೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಯಾರೆಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ತುಂಬ ಸಪೋರ್ಟ್ ಬೇಕಾಗಿದೆ ನಿಮ್ಮದು. ನಿಮ್ಮ ಸಪೋರ್ಟ್ ಸಿಕ್ಕಿದಷ್ಟು ನಮಗೆ ಇನ್ನೂ ಎನರ್ಜಿ ಸಿಗುತ್ತೆ. So bye friends.